ನಿನ್ನೆ ಸುರಿದಂತಹ ಮಳೆಗೆ ಯಲಹಂಕದ ಕೇಂದ್ರ ವಿಹಾರ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂಥದ್ದು. ಪ್ರಮುಖವಾಗಿ ಈ ಒಂದು ಭಾಗದಲ್ಲಿ ಏನು ಗೋಡೆ ಕುಸಿದಿದೆ, ಅದೇ ರೀತಿಯಾಗಿ ಹೊರಭಾಗಕ್ಕೆ ಅಂತ ಹೇಳಿದ್ರೆ ಅಪಾರ್ಟ್ಮೆಂಟ್ನ ಗೋಡೆ ಏನಿದೆ ಇದರ ಹೊರಭಾಗಕ್ಕೆ ಸಂಪೂರ್ಣವಾಗಿ ಒಂದು ಬಯಲು ಪ್ರದೇಶ ಆಗಿರೋದು, ಮತ್ತೆ ಈ ಒಂದು ಅಪಾರ್ಟ್ಮೆಂಟ್ ತಗ್ಗು ಪ್ರದೇಶದಲ್ಲಿ ಇರೋದ್ರಿಂದಾಗಿ ಇಲ್ಲಿನ ಬಯಲು ಪ್ರದೇಶದ ನೀರು ಸಂಪೂರ್ಣವಾಗಿ ಅಪಾರ್ಟ್ಮೆಂಟ್ನ ಒಳಕ್ಕೆ ನುಗ್ತಾ ಇರುವಂಥದ್ದು. ಇನ್ನು ಗೋಡೆ ಕುಸಿದ ಪರಿಣಾಮ ಸಂಪೂರ್ಣವಾಗಿ ಏನು ಎಲ್ಲಾ ಭಾಗದ ಅಂತ ಹೇಳಿದ್ರೆ ಇದು ಒಂದು ದಿಕ್ಕಿನದ್ದಾದ್ರೆ ಇನ್ನೂ ಒಂದಿಷ್ಟು ದಿಕ್ಕುಗಳ ಗೋಡೆಗಳು ಕೂಡ ನೀರಿಗೆ ಬಲಕ್ಕೆ ಹೋಗಿರುವಂಥದ್ದು. ಒಂದೆಡೆ ನೀರನ್ನ ತೆರವುಗೊಳಿಸುವ ಕಾರ್ಯ ಆಗ್ತಾ ಇದ್ರೆ ಇನ್ನೊಂದು ಕಡೆ ನೀರು ಯಥಾ ಪ್ರಕಾರ ನುಗ್ಗಿ ಬರ್ತಾ ಇದೆ. ಇದೊಂದು ಕಡೆಗೆ ಅಗ್ನಿಶಾಮ ದಳಕ್ಕೆ ಹಾಗೆ BBMP ಅಧಿಕಾರಿಗಳಿಗೆ ಹಿಂಸೆ ಆಗಿರುವಂಥದ್ದು. ಇನ್ನು ಗೋಡೆ ಸಂಪೂರ್ಣವಾಗಿ ಕುಸಿದಿರೋದ್ರಿಂದಾಗಿ ನೋಡ್ತಾ ಇರ್ಬೋದು, ಗೋಡೆಯ ಅವಶೇಷಗಳನ್ನ ನೋಡ್ತಾ ಇರ್ಬೋದು. ಅದೇ ರೀತಿಯಾಗಿ ಗೋಡೆಯ ಪಕ್ಕ ಪಾರ್ಕ್ ಮಾಡಿದಂತಹ ಒಂದಿಷ್ಟು ಕಾರ್ ಆಗಿರಬಹುದು, ದ್ವಿಚಕ್ರ ವಾಹನಗಳಾಗಿರ್ಬೋದು, ಸಂಪೂರ್ಣವಾಗಿ ಡೆಂಟ್ ಆಗಿರುವಂತ ಗಮನಿಸ್ತಾ ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿದೆ ವಾಹನಗಳ ಪರಿಸ್ಥಿತಿ ಅಂತ ಹೇಳಿ. ಕಲ್ಲಿನ ನಡುವೆ ಸಿಕ್ಕಾಕಿಕೊಂಡಿದೆ ವಾಹನಗಳು, ಗಮನಿಸ್ತಾ ಇರ್ಬೋದು. ಇಲ್ಲಿ ಆ ವಾಹನದ ಕೆಳಗೆ ಕಲ್ಲನ್ನ ಗಮನಿಸ್ತಾ ಇರ್ಬೋದು. ಕಷ್ಟ ಆಗ್ತಾ ಇದೆ, ಕ್ಲಿಷ್ಟಕರ ಆಗ್ತಾ ಇದೆ. ತೋರಿಸ್ತಾ ಹೋಗ್ತೀನಿ. ಈ ಒಂದು ಭಾಗದಲ್ಲಿ ವಾಹನದ ವೀಲ್ ಏನಿದೆ ಈ ಭಾಗದಲ್ಲಿ ಸಂಪೂರ್ಣವಾಗಿ ಕಲ್ಲು ಸಿಕ್ಕಾಕೊಂಡಿರುವಂತದ್ದು. ವಾಹನವನ್ನ ಟೋವಿಂಗ್ಗೆ ತೆಗೆದುಕೊಂಡು ಹೋಗೋಣ ಅಂದ್ರೂ ಕೂಡ ಒಂದಿಷ್ಟು ಸಮಸ್ಯೆಗಳು ಆಗ್ತಾ ಇರುವಂತದ್ದು. ಒಂದು ಲೆಕ್ಕದಲ್ಲಿ ವಾಹನವನ್ನ ಹೊರತೆಗಿಬೇಕು ಅಂತ ಹೇಳಿ ನಿವಾಸಿಗಳು ಹರಸಾಹಸ ಪಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಒಂದು ಕಡೆ ಕಲ್ಲುಗಳಿದೆ, ಇನ್ನು ನೀರಿನ ರಭಸಕ್ಕೆ, ನೀರು ಗೋಡೆ ಕುಸಿದ ರಭಸಕ್ಕೆ ಅಲ್ಲಲ್ಲಿ ಕಲ್ಲುಗಳು ಬಂದು ಸಂಗ್ರಹ ಆಗಿರುವಂತದ್ದು. ಇದರಿಂದಾಗಿ ವಾಹನದ ಶೇಫ್ಗಳೇನಿದೆ, ಅದೇ ರೀತಿಯಾಗಿ ದ್ವಿಚಕ್ರ ವಾಹನಗಳೇನಿದೆ ಅವುಗಳಿಗೆ ಸಂಪೂರ್ಣವಾಗಿ ಡೆಂಟ್ ಆಗಿರುವಂಥದ್ದು. ಇನ್ನು ನೋಡ್ತಾ ಇರ್ಬೋದು ಕಲ್ಲುಗಳು ಯಾವ ರೀತಿಯಾಗಿ ಬಂದಿದೆ, ಅಪಾರ್ಟ್ಮೆಂಟ್ ನಾವು ಗೋಡೆಗಳನ್ನ ನುಗ್ಗಿಕೊಂಡು ಒಡೆದುಕೊಂಡು ಯಾವ ರೀತಿಯಾಗಿ ಕಲ್ಲುಗಳು ಬಂದಿದೆ ಅಂತ ಗಮನಿಸಿ ತೋರಿಸ್ತಾ ಹೋಗ್ತೀನಿ. ಇವೆಲ್ಲ ಏನಿದೆ, ಇವೆಲ್ಲ ಆ ಒಂದು ಕಾಂಪೌಂಡ್ನ ಗೋಡೆಗಳು, ಕಾಂಪೌಂಡ್ನ ಕಲ್ಲುಗಳು, ಇವುಗಳು ಸಂಪೂರ್ಣವಾಗಿ ಬಂದು ಈಗ ಸದ್ಯಕ್ಕೆ ಇಲ್ಲಿ ಟ್ರ್ಯಾಕ್ಟರ್ ಸಂಚಾರ ಏನಿತ್ತು ಈ ಭಾಗದ ಅಂತ ಹೇಳಿದ್ರೆ ಅಪಾರ್ಟ್ಮೆಂಟ್ನ ಹಿಂದಿನ ಭಾಗದ ಜನರಿಗೆ ಒಂದಿಷ್ಟು ಟ್ರ್ಯಾಕ್ಟರ್ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಆ ಒಂದು ಟ್ರ್ಯಾಕ್ಟರ್ ವ್ಯವಸ್ಥೆಗೂ ಕೂಡ ಅಡ್ಡಿ ಆಗಿರುವಂಥದ್ದು. ಯಾಕಂತ ಹೇಳಿದ್ರೆ ಕಲ್ಲುಗಳಿರೋದ್ರಿಂದಾಗಿ ಟ್ರ್ಯಾಕ್ಟರ್ಗಳಿಗೆ ಸ್ವಲ್ಪ ನೀರಿದೆ, ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಒಬ್ಬರನ್ನ ಆ ಕಡೆಗೆ ಸಾಗಿಸ್ತಾ ಇರ್ತಾರೆ, ಆಹಾರವನ್ನ ಸಾಗಿಸ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಸಮಸ್ಯೆಗಳಾಗುತ್ತೆ. ಇನ್ನು ಬರೀ ಕಲ್ಲುಗಳು ಮಾತ್ರ ಅಲ್ಲ, ನೀರಿಗೆ ಬಂದಂತಹ ಫೋರ್ಸ್ ಏನಿದೆ, ತೋಟದ ಅಂತ ಹೇಳಿದ್ರೆ ಗದ್ದೆ ಏನಿದೆ, ಗದ್ದೆಯ ಕಸ ಕಡ್ಡಿಗಳು ಕೂಡ ಸಂಪೂರ್ಣವಾಗಿ ಒಂದು ಅಪಾರ್ಟ್ಮೆಂಟ್ ನ ಒಳಗೆ ಬಂದಿರುವಂತದ್ದು ಗಮನಿಸ್ತಾ ಇರಬಹುದು. ಸಂಪೂರ್ಣವಾಗಿ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಸಂಪೂರ್ಣವಾಗಿ ಕಸ ಕಡ್ಡಿ ಸಮೇತವಾಗಿ ಈ ಒಂದು ಅಪಾರ್ಟ್ಮೆಂಟ್ಗೆ ನೀರು ನುಗ್ಗಿರುವಂಥದ್ದು. ಒಂದು ಕಡೆಯಲ್ಲಿ ಇದರಿಂದಾಗಿ ಇವತ್ತು ಸಂಪೂರ್ಣವಾಗಿ ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಆತಂಕ ಆಗಿದೆ, ವಾಹನಗಳು ಡೆಂಟ್ ಆಗಿದೆ, ಅದೇ ರೀತಿಯಾಗಿ ಜನಜೀವನ ಅಸ್ತವ್ಯಸ್ತ ಆಗಿದೆ, ಊಟಕ್ಕೆ ತಿಂಡಿಗೆ ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಮಕ್ಕಳಿರ್ತಾರೆ, ಮರಿಗಳಿರ್ತಾರೆ, ಇಂಥ ಸಂದರ್ಭದಲ್ಲಿ ಹೊರಗೆ ಹೋಗೋಕ್ಕಾಗೋದಿಲ್ಲ. ಇವತ್ತೇನೋ ಭಾನುವಾರ ಪ್ಲಾನ್ಸ್ಗಳನ್ನ ಮಾಡ್ಕೊಂಡಿರ್ತಾರೆ, ಆದ್ರೆ ನಿನ್ನೆ ಸುರಿದಂತ ಒಂದು ಮಳೆ ಏನಿದೆ ಸಂಪೂರ್ಣವಾಗಿ ಎಲ್ಲರ ಕನಸನ್ನ ಇವತ್ತು ನುಚ್ಚುನೂರು ಮಾಡಿರುವಂಥದ್ದು. ಒಂದಿಷ್ಟು ಜನ ವಾಹನಗಳ ಮೇಲೆ ಒಂದಿಷ್ಟು ಆಸೆಗಳನ್ನಿರ್ತಾರೆ, ಲಕ್ಷಾಂತರ ರೂಪಾಯಿ ವಾಹನಗಳು, ಬೈಕ್ಗಳು, ಕಾರುಗಳು, ಇವುಗಳು ಈ ಒಂದು ವರುಣನ ಆರ್ಭಟಕ್ಕೆ ಇವತ್ತು ಡ್ಯಾಮೇಜ್ ಆಗಿರುವಂಥದ್ದು. ಇದಕ್ಕೆ ಹೇಗಪ್ಪ ನಾವು ಕ್ಲೈಮ್ ಮಾಡೋದು, ಇನ್ನೇನ್ ಗತಿ ಅಂತ ಒಂದಿಷ್ಟು ನಿವಾಸಿಗಳು ಅಳಲನ್ನ ಕೂಡ ತೋಡ್ಕೊಂತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆಗೆ ಚರಣ್, Btv news, Bengaluru.